ಸರ್ ಆಮೇಲೆ ತಗೊಳ್ಳೋದ ನಾನು.
ಸರ್ ಹೇಳಿ.
Ready sir, ready ready.
ಈ ಬಾರಿಯ ಯಶಸ್ವಿ ದಸರಾ ಆಗಬೇಕು ಅಂತ ಹೇಳೋದು ಒಂದು ಉದ್ದೇಶ ಅಷ್ಟೇ. ಏನಂದರೆ ಕೊನೆಯ ಹಂತದಲ್ಲಿ ಯಾವುದೇ ರೀತಿ ಗೊಂದಲ ಆಗಬಾರ್ದು. ಅದಕ್ಕೆ ಎಲ್ಲ ಮಂಟಪದವರು ತಯಾರು ಮಾಡಿಕೊಂಡಿದ್ದೀವಿ. ಈಗಾಗಲೇ ಕೋರ್ಟ್ ಡೈರೆಕ್ಷನ್ ಏನು ಬಂದಿದೆ ಅದರ ವಿಚಾರಣೆ ನಿನ್ನೆ ನಾವು ನಮ್ಮ ಏನು ಲೀಗಲ್ ಅಡ್ವೈಸರ್ ಇದ್ದಾರೆ ಅವ್ರ ಹತ್ರ ಎಲ್ಲ ಹತ್ತು ಮಂಟಪಗಳಿಗೆ ಮಾಹಿತಿ ತಗೊಂಡಿದ್ದೀವಿ. ಚಿಕ್ಕ ಪುಟ್ಟ ಏನು ವ್ಯತ್ಯಾಸಗಳಿತ್ತು ಅದನ್ನ ನಮಗೆ ಇವತ್ತೇನು ತುರ್ತಾಗಿ ಒಂದು ಎಸ್ ಪಿ ಸಾಹೇಬರು ಸಭೆ ಕರೆದಿದ್ದರು, ಅದರಲ್ಲಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮುಖ್ಯ ಉದ್ದೇಶ ಇಷ್ಟೇ, ಏನಂತ ಹೇಳಿದ್ರೆ ಸೌಂಡ್ ವಿಚಾರ ಅಲ್ಲ, ಕ್ಯಾಂಪೇನ್ ಜನ ದಟ್ಟಣೆ ಆದಾಗ ಯಾವುದೇ ರೀತಿ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ವಿಚಾರ. ಅದಕ್ಕೆ ನಾವು ಹೇಳಿದ್ದೀವಿ, ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಮಂಟಪಗಳೇನಾದರೂ ಆ ಥರದ್ದು ಏನಾದರೂ ಶೋ ಆಗುವಾಗ ಕ್ಯಾಂಪೇನ್ ಏನಾದರೂ ಜನದಟ್ಟಣೆ ಜಾಸ್ತಿ ಆಯಿತು ಅಂತ ಹೇಳಿದರೆ ನಾವು ಶೋನ ನಿಲ್ಲಿಸಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ. ಆದ್ದರಿಂದ ಯಾವುದೇ ಕಾರಣಕ್ಕೂ ಗೊಂದಲಗಳಿಲ್ಲ, ನಮ್ಮದಾಗಲಿ ಪೊಲೀಸ್ ಇಲಾಖೆ ಒಟ್ಟಿಗೆ ಗೊಂದಲಗಳಿಲ್ಲ. ಹೊಂದಾಣಿಕೆ ಮಾಡಿಕೊಂಡು ಯಶಸ್ವಿ ದಸರಾ ಆಗಬೇಕು, ಯಾವುದೇ ಕಾರಣಕ್ಕೂ ಕಪ್ಪು ಚುಕ್ಕೆ ಬರಬಾರ್ದು ಅಂತ ಹೇಳೋದು ಒಂದು ಮುಖ್ಯ ಉದ್ದೇಶ. ಆದ್ದರಿಂದ ಈ ಸಲ ಯಶಸ್ವಿ ದಸರಾ ಮಾಡ್ತೀವಿ. ಮತ್ತು ನೀವು ಧ್ವನಿಕ ಧ್ವನಿವರ್ಧಕ ವಿಚಾರ ಬಂದಾಗ ಅದರಲ್ಲಿ ಒಂದು ಚಿಕ್ಕ ಪುಟ್ಟ ವ್ಯತ್ಯಾಸಗಳಿದೆ, ಅದ್ರ ಬಗ್ಗೆ ನಿಮಗೇನೆ ಇವತ್ತು ರಾತ್ರಿ ಏನುಂಟು ಅದು ನಿಜಾಂಶ ಗೊತ್ತಾಯ್ತದೆ. ಏನು ನಾವು ಕಥಾ ಸಾರಾಂಶಕ್ಕೆ ಏನುಂಟು ಅದನ್ನು ಖಂಡಿತ ಹಾಕ್ತೀವಿ, ಅದು ಒಪ್ಪಿಗೆ ಇದೆ, ಪೊಲೀಸ್ ಇಲಾಖೆಯಿಂದ ಕೂಡ ಒಪ್ಪಿಗೆ ಇದೆ ಕಥಾ ಸಾರಾಂಶಕ್ಕೆ ಹಾಕಲಿಕ್ಕೆ. ಹಾಡುಗಾರಿಕೆಗೆ ಮುಂದಿನ ದಿನ ನಾವು ಬನ್ನಿ ಮಂಟಪ ಗಂಟೆ ಏನು ಹೋಗ್ತೀವಿ ಅಲ್ಲಿಗೋಸ್ಕರ ಅದನ್ನ ಹಾಡನ್ನ ಯೂಸ್ ಮಾಡೋಕ್ಕೆ ಟೈಮ್ ತೊಗೊಂಡಿದ್ವಿ. ಅವ್ರು ಹೇಳೋದ್ರೂ ನಿಜಾಂಶ ಇದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಆರ್ ಸಿ ಬಿ ಆಗಂಥ ವಿಚಾರ, ತಮಿಳುನಾಡು ಆದಂಥ ವಿಚಾರ, ಜನದಟ್ಟಣೆ ಜಾಸ್ತಿಯಾಗಿ ಏನಾದರೂ ಊರಿಗೆ ಕಪ್ಪು ಚುಕ್ಕೆ ಬರ್ತದೆ ಅಂತ ಹೇಳಿದರೆ ಅದು ಆಳೆ. ಅದಕ್ಕೋಸ್ಕರ ಅದು ನಾವೆಲ್ಲ ಮನವರಿಕೆ ಮಾಡಿಕೊಂಡು ಹತ್ತು ಮಂಟಪದವರಿಗೂ ಸಹ ದಶಮಂಟಪದ ದೊಡ್ಡ ಜವಾಬ್ದಾರಿ, ಅವರೆಲ್ಲ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಈ ಬಾರಿ ಅತ್ಯುತ್ತಮ ದಸರಾ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಕೊನೆಯ ಹಂತದಲ್ಲಿ ಯಾವುದೇ ಕಾರಣ ಗೊಂದಲಗಳಿಲ್ಲ. ಉತ್ತಮವಾದ ಈ ಮಳೆಯಲ್ಲಿ ಕೂಡ ಒಂದು ಚಾಲೆಂಜ್ ನಮಗೆ. ಈ ಮಳೆ ಇಷ್ಟು ಮಳೆ ಹೊಡೆದ್ರೂ ಮಂಟಪಗಳನ್ನ ಟೈಮಿಗೆ ಸರಿಯಾಗಿ ಹೊರಗೆ ತರಬೇಕು, ತೀರ್ಪುಗಾರಿಕೆ ಮಾಡಬೇಕು, ಜನರ ಸಹ ಮೆಚ್ಚುಗೆ ತಗೊಳ್ಬೇಕು. ಯಾಕೆಂತ ಹೇಳಿದ್ರೆ ಜನರ ಒಂದು ಚಂದ ವಸೂಲಿಯಿಂದ ನಾವು ಮಂಟಪ ಮಾಡುವಂಥದ್ದು. ಅದನ್ನ ಅತ್ಯುತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಿ ಈ ಸಲ ಉತ್ತಮ ದಸರಾ ಮಾಡಿ ತೋರಿಸ್ತೀವಿ. ಎಲ್ಲದಕ್ಕೂ ನಿಮ್ಮ ಸಹಕಾರ ಇರಲಿ. ಪೊಲೀಸ್ ಇಲಾಖೆ ಕೂಡ ನಮಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿ ಅವರು ಭರವಸೆ ಕೊಟ್ಟಿದ್ದಾರೆ. ಅವರು ಮತ್ತು ನಾವು ಹೊಂದಾಣಿಕೆ ಮಾಡಿಕೊಂಡು ಯಶಸ್ವಿ ದಸರಾ ಮಾಡ್ತೀವಿ ಸರ್.
ಇವತ್ತು ಕರೆದಿದೆ ಯಾಕೆ, ಏನು ಡಿಸ್ಕಷನ್ ಇತ್ತು?
ಖಂಡಿತ ಅವ್ರು ಕರೆದಿ ಏನಂತ ಹೇಳಿದ್ರೆ ಜನದಟ್ಟಣೆ ಜಾಸ್ತಿ ಆದಾಗ ಯಾವುದೇ ರೀತಿ ಗೊಂದಲ ಆಗೋದು ಬೇಡ, ಅದಕ್ಕೇನಾದರೂ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ. ಯಾಕೆಂದರೆ ತೀರ್ಪುಗಾರಿಕೆ ಆಗುವಾಗ ಅಂತಂದರೆ ಒಂದು ಸ್ಟೋರಿ ಸ್ಟಾರ್ಟ್ ಆದಮೇಲೆ ಅದನ್ನ ಮಧ್ಯದಲ್ಲಿ ಸ್ಟಾಪ್ ಮಾಡೋಂಗಿಲ್ಲ. ಆ ಸ್ಟೋರಿ ಸ್ಟಾರ್ಟ್ ಆದಾಗ ಜನದಟ್ಟಣೆ ಜಾಸ್ತಿ ಆದಾಗ ಅದನ್ನ ಮಧ್ಯದಲ್ಲಿ ಏನಾದರೂ ಸ್ಟಾಪ್ ಮಾಡೋ ವ್ಯವಸ್ಥೆ ಮಾಡಿ ಅಂತೇಳಿ ಅದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕು. ಅದು ಬಾಕಿ ದಶಮಂಟಪದವರಿಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಸಡನ್ಲಿ ಕ್ರೌಡ್ ಜಾಸ್ತಿ ಆದಾಗ ಈಗ ಯಾರೋ ಒಂದು ಸತ್ತೋಗಿದ್ದಾರೆ ಅಂತ ಹೇಳುವಾಗ ನಾವು ಅದನ್ನ ಸ್ಟಾಪ್ ಮಾಡಲೇಬೇಕು. ಆ ಥರ ಆಗಬಾರ್ದು. ಯಾಕೆಂತಂದರೆ ಮಡಿಕೇರಿ ಇತಿಹಾಸದಲ್ಲಿ ಆ ಥರ ಆಗಿಲ್ಲ, ಆಗೋದು ಬೇಡ. ಯಾಕೆಂದರೆ ದೇವ್ರದ್ದೊಂದು ಆಶೀರ್ವಾದನೇ ಏನಂದರೆ ದೇವರ ಉತ್ಸವ ಮಾಡುವಂಥದ್ದು. ಆದ್ದರಿಂದ ಅವ್ರು ಹೇಳುವಂಥ ನಿಜಾಂಶ ಏನಂತ ಹೇಳಿದ್ರೆ ಆ ಥರದ್ದು ಏನಾದರೂ ಬಂದರೆ ಅದಕ್ಕೆ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಏನಾದರೂ ವ್ಯವಸ್ಥೆಗಳನ್ನ ಸರಿ ಮಾಡ್ಕೊಳ್ಳಿ ಅಂತೇಳಿ. ಈಗ ಶೋ ಆಯ್ತಾ ಉಂಟು ಅಲ್ಲಿ, ಈಗ ಹೇಳಿದ್ರಲ್ಲ ಆರ್ ಸಿ ಬಿದು ವ್ಯವಸ್ಥೆಗಳು ಹಂಗೆ ಹೆಂಗೆ ಆಗಿತ್ತು ಅಂತ ಹೇಳಿದ್ರೆ ಏನೋ ಒಂದು ಚಿಕ್ಕ ತೊಂದರೆ ಆದಾಗ ಅಲ್ಲಿ ವಿಜೃಂಭಣೆ ಆಯ್ತಿತ್ತು, ಅದು ಆಗಬಾರ್ದು. ಯಾಕೆಂತ ಹೇಳಿದ್ರೆ ಯಾರೇ ಇದಾದ್ರೂ ಅವ್ರು ನಮ್ಮನೆಯವರೇ. ಅದಕ್ಕೋಸ್ಕರ ಏನಂತಂದರೆ ಒಂದು ಊರಲ್ಲಿ ಒಳ್ಳೆ ಹಬ್ಬ ಆಯ್ತಿರೋದು ಹೊಂದಾಣಿಕೆಯಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಅದಕ್ಕೆ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ, ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತೀವಿ ಈ ವರ್ಷ.
ನನ್ನ ಹೆಸರು ರಾಜೇಶ್ ಅಂತೇಳಿ, ಗೌರವ ಇದು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ.